Hi friends, good morning. ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ? ಕನಕಪುರ ಹತ್ರ ಒಂದು ಚೈತನ್ಯ ಅಂತ ಅಂದ್ಬಿಟ್ಟು ರೆಸಾ ರೆಸಾರ್ಟಿಗೆ ಬಂದಿದ್ದೀವಿ. ಇವತ್ತು ನಮ್ಮದು ಕೆಂದವರಿ ಶೂಟಿಂಗು. ಸಖತ್ತಾಗಿದೆ ಅಲ್ಲ? ಈ ರೆಸಾರ್ಟು ಕೂಡ ಸೂಪರಾಗಿದೆ. ಮೂರು ಮೂರು ಜನ, ಇನ್ನು ಯಾರೂ ಫೀಮೇಲ್ ಆರ್ಟಿಸ್ಟ್ ಬಂದಿಲ್ಲ, ನಾನೇ. ಅವ್ರದ್ದೆಲ್ಲ ನೈಟ್ ಶೆಡ್ಯೂಲು. ಇವಾಗ ಕಿಡ್ನಾಪ್ ಸೀನು, ಹಾರರ್ ಸೀನು ಎಲ್ಲ ಎಲ್ಲ ಇದೆ. ಇಲ್ಲಿ ನೋಡಿ ಹೆಂಗಿದೆ, ನಾನು ಪ್ಲೇಸ್ ಅಂತ ತೋರಿಸ್ತೀನಿ. ನಾನು ಡ್ರೆಸ್ ಆಗಬೇಕು ಇವಾಗ. ತುಂಬ ಇನ್ನೋಸೆಂಟ್ ಗರ್ಲ್ಸ್ ಇರೋದು ಇದರಲ್ಲಿ, ಟ್ರೆಡಿಷ್ನಲ್ಲು. ಸೊ ನೋಡೋಣ ಹೇಗೆ ಹೇಗೆ ರೆಡಿ ಆಗ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಲೊಕೇಶನ್ ತೋರಿಸ್ತೀನಿ ಫಸ್ಟ್. ಇಲ್ಲಿ ನೋಡಿ, ಸಖತ್ತಾಗಿದೆ ಅಲ್ವಾ ವ್ಯೂ? ಕನಕಪುರ ಹತ್ರ ಇರೋದಿದು, ಸೂಪರಾಗಿದೆ. ಆ ಕಡೆ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಇದೆ, ಈ ಕಡೆ ಎಲ್ಲ ರೂಮ್ಸ್ ಇದೆ. ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಕಳು ಕೂಡ ಆಟ ಆಡುವಂಥ ಪ್ಲೇಸ್ ಕೂಡ ಚಿಕ್ಕ ಚಿಕ್ಕ ಇಟ್ಟಿದ್ದಾರೆ. ಇಲ್ಲಿ ಹಳ್ಳ ಹರ್ಕೊಂಡು ಬರುತ್ತೆ ನೋಡಿ. ನಾನಿವಾಗ ರೆಡಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಲೊಕೇಶನು, ತುಂಬ ಚೆನ್ನಾಗಿದೆ ಅಲ್ವಾ? ಅಲ್ಲಿ ಪ್ಲೇ ಏರಿಯಾ, ಈ ಕಡೆ ಸ್ವಿಮ್ಮಿಂಗ್ ಪೂಲ್. ಇದು ಫಾರ್ಮ್ ಹೌಸ್ ಅನ್ಸುತ್ತೆ ಆ್ಯಕ್ಚುಲಿ, ಅಂಬರ. ತುಂಬ ನೈಸ್ ವ್ಯೂಸ್ ಇದೆ, ಚೆನ್ನಾಗಿದೆ. ಒಂದು ಶಾಟ್ ಆಯಿತು. ಈಗ ಇನ್ನೊಂದು ಶಾಟ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಲ್ಲಿವರೆಗೂ ಈ ಸ್ವಿಮ್ಮಿಂಗ್ ಪೂಲ್ ನೋಡು ಬಂದಿದ್ದೀನಿ. ಸ್ವಿಮ್ಮಿಂಗ್ ಪೂಲಲ್ಲಿ ಕಾಲು ಹಾಕ್ಕೊಂಡು ಇದು ಮಾಡಬೇಕು ಅನ್ಸುತ್ತೆ, ನೀರಲ್ಲಿ ಆಟ ಆಡ್ಬೇಕು ಅನ್ಸುತ್ತೆ. ಪ್ಯಾಂಟೆಲ್ಲ ಕೊಳೆ ಆಗ್ಬಿಡುತ್ತೆ, ಮತ್ತು ನೀರಾಗ್ಬಿಡುತ್ತೆ, ಆಮೇಲೆ ಸರ್ ಕೈಲಿ ಬೈಸ್ಕೊಳ್ಳೋದು ಅಂತ. ಈ ಸಲ ಜಾಸ್ತಿ ಯಾರೂ ಬರಲಿಲ್ಲ. ಸೊ ಕೋ ಆರ್ಟಿಸ್ಟ್ ಬರದೇ ಇರೋದಕ್ಕೆ ನಾನು ರೀಲ್ಸ್ ಮಾಡೋಕ್ಕೆಲ್ಲ ಬೋರು. ಸೊ ಸಿಂಗಲ್ ಸಿಂಗಲ್ ಆಗಿ ವೀಡಿಯೋಸ್ ಮಾಡ್ಕೋಬೋದು. ಸೊ ವೀಡಿಯೋಸ್ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೋದು, ಮತ್ತು ರೀಲ್ಸ್ ನೋಡ್ಕೊಳ್ಳೋದು. ಒಬ್ಬಳೇ ಈ ಪ್ರಕೃತಿ ಮಧ್ಯೆ ಇಲ್ಲೆಲ್ಲ ಪೀಕಾಕ್ ಸೌಂಡ್ ಮಾಡ್ತಾಯಿದೆ. ಪೀಕಾಕ್ ನಾನು ಬಂದಾಗಿಂದ ನನಗೆ ಎರಡು ಕಾಣಿಸ್ತು, ಬಟ್ ಹಿಂಗೆ ಹೊಂಟೋಗ್ಬಿಡ್ತು. ಈ ಕಡೆ ಎಲ್ಲ ಆಟ ಆಡೋದೆಲ್ಲ ಇಟ್ಟಿದ್ದಾರೆ. ಮತ್ತು ನೋಡಿ, ಕೇಳಿಸ್ಕೊಂಡ್ರ? ಪೀಕಾಕ್ ತುಂಬ ಜೋರಾಗಿ ಹೋಗುತ್ತೆ. ಇಲ್ಲೇ ಪಕ್ಕನೇ ಇದೆ. ಇಲ್ಲಿ ಹಳ್ಳ ಥರ ಇದೆ, ಒಳಗಡೆ ಹೋಗ್ಬೇಕು ಅನ್ಸುತ್ತೆ, ಬಟ್ ಭಯ ಆಗುತ್ತೆ. ಇವಾಗ ಶೂಟಿಂಗ್ ಇರೋ ಟೈಮಲ್ಲೆಲ್ಲ ಹೋದರೆ ನನ್ನ ಅಡ್ವೆಂಚರ್ ಮಾಡಿಬಿಡ್ತಾರೆ. ಸೊ ಈಗ ಎಲ್ಲ ಮೇಲೆ ಹೋಗೋಣ. ಸರ್ ಕರೆದು ಬಿಡ್ತಾರೆ, ಯಾವಾಗ ಕರೀತಾರೆ ಗೊತ್ತಿಲ್ಲ. ಶೂಟ್ ಲೊಕೇಶನಲ್ಲಿರೋದಾಗ ಯಾವಾಗಲೂ ಅಕ್ಕಪಕ್ಕನೇ ಇರಬೇಕು. ಅಲ್ಲಿ ಅಡ್ವೆಂಚರ್ ಮಾಡೋದಿದೆ. ಏನು ಗೊತ್ತಾ, ರಿಂಗ್ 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 ಥರ ಹಾಕಿದ್ದಾರೆ. ಮೇಲ್ಗಡೆ ಹತ್ಕೊಂಡು ಬರೋದು, ಹಗ್ಗದ ಮೇಲೆ ನಡ್ಕೊಂಡು ಬರೋದು, ಹಿಂಗೆ ಎಳ್ಕೊಂಡು ಹೋಗೋದೆಲ್ಲ ಇದೆ. ಸೊ ಆಮೇಲೆ ಹೋಗ್ಬಿಟ್ಟು ಆಟ ಆಡೋಣ.
ಕಾಸ್ಟ್ಯೂಮ್ಸ್ ನೋಡ್ತಾರೆ. ನಮಗೆ ಗಾಡಿ ಮಾಡಿದ್ರೆ ನೆಕ್ಸ್ಟ್ ಟೈಮ್ಗೆ ಇನ್ನೊಂದು.
ಕಾಸು
ಇಲ್ಲ, ದರ್ದ ಮಾಡೋಲ್ಲ ಅದನ್ನ ಆಕ್ಷನ್ ಪಿಕ್ಚರ ಯಾವುದು?
ಇದು ಎಲ್ಲ ಇದು
ಯಾವ ಥರ ಮೇಡಮ್?
ನಾರ್ಮಲ್
ಸ್ವಲ್ಪ ರೌಡಿ.
ತೋರಿಸ್ತು. ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಾನು ಕೆಂದವರ ಶೂಟ್ ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇಲ್ಲಿ ಲೊಕೇಶನ್ನು. ಈ ಕಡೆ ಎಲ್ಲ ಪೀಕಾಕ್ಸ್ ಇದೆ, ಈ ಕಡೆ ಎಲ್ಲ ಗಿಣಿಗಳು ಬರ್ತಾ ಇದೆ. ಈವ್ನಿಂಗ್ ಶೂಟ್ ನಡೀತಾ ಇದೆ ಇವಾಗ. ನನ್ನ ಫ್ರೆಂಡ್ ಇದ್ದಾಳೆ ದಿಯಾ. ದಿಯಾ ನೋಡಿ, ನನ್ನ ಫ್ರೆಂಡ್ ಇವಳು. ಈಗ ತುಂಬ ದಿನ ಆದಮೇಲೆ ನಾವು ಒಂದೂವರೆ ತಿಂಗಳಾಗೋಗಿತ್ತು ನಾವು ಮೀಟ್ ಮಾಡಿ. ಈ ಶೂಟಿಗೆ ಬಂದಾಗ ತುಂಬ ಖುಷಿ ಆಗ್ತಾ ಇದೆ. ನಾವು ತುಂಬ ಮಿಸ್ ಮಾಡ್ಕೊತಾ ಇದ್ವಿ. ಇವಾಗ ತಾನೇ ಫೋಟೋಸು ವೀಡಿಯೋಸ್ ಎಲ್ಲ ಆಯಿತು. ಇವಾಗ ನೈಟ್ ಶೂಟ್ ಇರುತ್ತೆ. ಲೊಕೇಶನ್ ಹೆಂಗಿದೆ, ಅಲ್ಲೇ ನೀರು ಹರಿತಾ ಇದೆ. ಅದಾದ್ಮೇಲೆ ಇಲ್ಲಿನೇ ನಮ್ಮ ಈ ಕಡೆ ಒಂದು ಮೊಲ ಬಂದಿತ್ತು. ಮತ್ತೆ ಇಲ್ಲಿ ಜಾಸ್ತಿ ಗಿಣಿಗಳಿದೆ. ಗಿಣಿಗಳು ಶೂಟಿಂಗ್ ನಡೀತಾ ಇದೆ, ತೋರಿಸ್ತೀನಿ. ಇಲ್ಲಿ ನೋಡಿದ್ರಾ ಎಷ್ಟು ಚೆನ್ನಾಗಿದೆ.